ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇದ್ದೀನಿ ಜೋಳದ ರೊಟ್ಟಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿದ್ದಂಗೆ ನೋಡಿ, ಯಾರು ಬೇಕಾದರೂ ಜೋಳದ ರೊಟ್ಟಿನ ಮಾಡ್ಬೋದು. ಮೊದಲು ಒಂದು ಪಾತ್ರೆಯಲ್ಲಿ ನಾನು ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಂಡು ಗ್ಯಾಸ್ ಮೇಲೆ ಕಾಯೋಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಈ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಸ್ವಲ್ಪ ಉಪ್ಪನ್ನು ನಾವು ಸೇರಿಸಿದ್ದೇವೆ. ನೋಡಿ, ಇವಾಗ ನೀರು ಕುದೀತಾ ಇದೆ. ಇವಾಗ ಇದಕ್ಕೆ 2 ದೊಡ್ಡ ಸ್ಪೂನಷ್ಟು ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಸ್ಲ್ಯಾಬ್ ಮೇಲೆ ಹಿಟ್ಟನ್ನು ಹಾಕಿದ್ದೀವಿ. ಈ ಥರ ಸ್ಪೂನಿಂದ ಮಾಡಿದ್ರೆ ಹಿಟ್ಟು ಬೇಗ ತಣ್ಣಗಾಗುತ್ತೆ. ನೋಡಿ, ಈ ಥರ ಮಾಡೋದ್ರಿಂದ ಮಧ್ಯದಲ್ಲಿ ಗಂಟುಗಳಿದ್ರೂ ಹೋಗ್ತವೆ. ಇವಾಗ ಇದಕ್ಕೆ ಒಣ ಹಿಟ್ಟನ್ನು ಸೇರಿಸ್ಬೇಕು. ಫಸ್ಟಿಗೆ ಒಮ್ಮೆಲೇ ಜಾಸ್ತಿ ಒಣ ಹಿಟ್ಟು ಸೇರಿಸಬೇಡಿ, ಎಷ್ಟು ಬೇಕೋ ಅಷ್ಟು. ನಾದ್ತಾ ನಾದ್ತಾ ಗೊತ್ತಾಗುತ್ತೆ ಎಷ್ಟು ಹಿಟ್ಟು ಬೇಕು ಅಂತ, ಅಷ್ಟನ್ನು ಮಾತ್ರ ಸೇರಿಸಿ. ಯಾವತ್ತೂ ರೊಟ್ಟಿ ಮಾಡಬೇಕಿದ್ರೆ ಹಿಟ್ಟು ನಾದೋದ್ರಲ್ಲೇ ಇರೋದು. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಸಾಫ್ಟಾಗಿ ಬರ್ತವೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಹಿಟ್ಟು ನಾದೋದು ಮಾತ್ರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಲ್ಲ. ಅದನ್ನು ಕರೆಕ್ಟಾಗಿ ಹೇಗಿದೆಯೋ ಅದೇ ಥರ ಅಪ್ಲೋಡ್ ಮಾಡಿದ್ದೀನಿ. ಯಾಕೆಂದರೆ ಹಿಟ್ಟು ನಾದದ ಪ್ರೊಸೆಸ್ನ ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಎಂಥದ್ದು ಬೇಕಾದರೂ ರೊಟ್ಟಿ ಮಾಡಲಿಕ್ಕೆ ಬರದೇ ಇದ್ದವರು ಸಹ ರೊಟ್ಟಿನ ಮಾಡ್ಬೋದು. ನೋಡಿ, ಮಧ್ಯದಲ್ಲಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ನಾದ್ಕೊಳ್ತಾ ಇದ್ದೀವಿ. ಹಿಟ್ಟು ಕಲಿಸ್ಕೊಳ್ಳೋದು ನಿಮ್ಮದು ಎಷ್ಟು ಅಳತೆ ನೀರು ತಗೊಂಡಿದ್ದೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತವೆ. ಇದರಿಂದ ನಾವು ಇಷ್ಟು ಹಿಟ್ಟಿದ್ದು ಮಾಡಿದ್ವಿ ಅಲ್ಲ, ಇದರಿಂದ ಒಂದು 10 ರೊಟ್ಟಿ ಆಗ್ಬೋದೇನೋ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡಿರಬೇಕು, ತಣ್ಣೀರು. ಯಾವ ಪಾತ್ರೆಯಲ್ಲಿ ನಾವು ಹಿಟ್ಟನ್ನು ಬೇಯಿಸಿದ್ವೋ ಅದೇ ಪಾತ್ರೆಯಲ್ಲಿ ತಣ್ಣೀರು ತೆಗೆದುಕೊಂಡು ನೀರನ್ನು ಚಿಮ್ಸ್ತಾ ಚಿಮ್ಸ್ತಾ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತದೆ. ನೋಡಿ, ಈ ಥರ ಹಿಟ್ಟು ನಾದಬೇಕು. ಅದಕ್ಕೆ ನಾವು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡಿದ್ದು. ಸ್ಲ್ಯಾಬ್ನ ಕ್ಲೀನಾಗಿ ಮೊದಲು ತೊಳೆದಿದ್ವಿ. ನಂತರ ಈ ಥರ ಹಿಟ್ಟು ನಾದೋದ್ರಿಂದ ಮಾತ್ರ ರೊಟ್ಟಿ ಚೆನ್ನಾಗಿ ಬರ್ತವೆ. ಪ್ಲೇಟಲ್ಲೆಲ್ಲ ಹಿಟ್ಟು ನಾದರೆ ರೊಟ್ಟಿ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಈ ಥರ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಹಿಟ್ಟನ್ನು ನಾದ್ತಾ ಇರೋದು. ನೋಡಿ, ನೀರು ಹಿಟ್ಟು ಡ್ರೈ ಅನಿಸ್ತಾ ಇದ್ದಂಗೆ ನೀರನ್ನು ಚಿಮುಕಿಸ್ತಾ ಚಿಮುಕಿಸ್ತಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ.
ಇದರಲ್ಲಿ ಏನಾದರೂ ಗಂಟುಗಳು ಅನಿಸಿದರೆ ನಿಮಗೆ ಒಂದು ಸಣ್ಣ ಸಣ್ಣ ಗಂಟುಗಳು ಇರ್ತವೆ, ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಅವ್ರು ತೆಗಿತಾ ಇದ್ದಾರೆ ನೋಡಿ. ಇಲ್ಲಿ ಸಣ್ಣ ಸಣ್ಣ ಗಂಟುಗಳು ಸಿಕ್ಕಿದ್ರೆ ಹಿಟ್ಟಿಂದು ಅದನ್ನು ತೆಗೆದು ಸ್ಲ್ಯಾಬಿಗೆ ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ಕ್ಲಿಯರ್ ಆಗುತ್ತವೆ. ನೋಡಿ, ಇವಾಗ ಕರೆಕ್ಟಾಗಿ ಹಿಟ್ಟನ್ನ ಅದಾಗೈತೆ. ಇವಾಗ ಇದನ್ನು ರೊಟ್ಟಿಗೆ ಬೇಕಾದಷ್ಟು ಉಂಡೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, 10 ಆಗುತ್ತೆ ಅಂತೇಳಿದೆ ರೊಟ್ಟಿ ಕರೆಕ್ಟಾಗಿ 10 ಆಗಿದ್ದಾವೆ. ಒಂದು ಉಂಡೆಯನ್ನು ತೆಗೆದುಕೊಂಡು ಈ ಥರ ಪ್ರೆಸ್ ಮಾಡಿ ಒಣ ಹಿಟ್ಟಲ್ಲಿ ಈ ಥರ ಮಾಡಿಕೊಂಡು ಇವಾಗ ಅಂಗೈಯಿಂದ ಫಸ್ಟಿಗೆ ತಟ್ಕೋಬೇಕು. ನೋಡಿ, ಅವ್ರ ಕೈ ಒಬ್ಸರ್ವ್ ಮಾಡಿ ಇನ್ನೊಂದು ಕೈ ರೊಟ್ಟಿನ ರೌಂಡ್ ಶೇಪಿಗೆ ತರ್ತಾ ಇದೆ. ಈ ಥರ ಮಾಡೋದ್ರಿಂದ ಸೈಡಿಗೆಲ್ಲ ರೊಟ್ಟಿ ಒಡೆಯಲ್ಲ. ಹೀಗೆ ಮಾಡಿ ಇವಾಗ ಲಟ್ಟಣಿಗೆಯಿಂದ ಲಟ್ಟಿಸಬೇಕು. ಲಟ್ಟಿಸೋದು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಸೈಡಿಂದ ಮಧ್ಯವರೆಗೂ ರೊಟ್ಟಿನ ಲಟ್ಟಿಸ್ಬೇಕಾಗುತ್ತದೆ. ನೋಡಿ, ಒಂದೇ ಕಡೆ ಲಟ್ಟಿಸೋಕ್ಕಿಂತ ರೊಟ್ಟಿನ ಪ್ರೆಸ್ ಮಾಡಿ ತಿರುಗಿಸ್ತಾ ತಿರುಗಿಸ್ತಾ ಲಟ್ಟಿಸಿದ್ರೆ ನೋಡಿ ಎಷ್ಟು ದೊಡ್ಡದಾಗಿ ರೊಟ್ಟಿ ಆಗಿದೆ, ಎಷ್ಟು ಸಾಫ್ಟಾಗಿ ತೆಳುವಾಗಿ ರೊಟ್ಟಿ ಬಂದಿದೆ ಅಂತ. ಎಲ್ಲೂ ರೊಟ್ಟಿ ಒಡೆದಿಲ್ಲ, ಏನೂ ಇಲ್ಲ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ಇವಾಗ ಇನ್ನೊಂದು ಸೈಡ್ ಹಂಚನ್ನು ಕಾಯೋಕ್ಕೆ ಇಟ್ಟಿದ್ದೇವೆ. ನೋಡಿ, ಕಾವಲಿ ಯಾವತ್ತೂ ರೊಟ್ಟಿನ ಬೇಯಿಸೋಕ್ಕೆ ಕಬ್ಬಿಣದ ಕಾವಲಿನೇ ತಗೊಳ್ಬೇಕು. ಕಾವಲಿ ಚೆನ್ನಾಗಿ ಕಾದ ಮೇಲೆ ರೊಟ್ಟಿನ ಹಾಕಿ ಒಂದು ಸೈಡು ಈ ಥರ ಬಟ್ಟೆನ ನೀರಲ್ಲಿ ನೆನೆಸ್ಕೊಂಡು ಈ ಥರ ರೊಟ್ಟಿ ಮೇಲೆ ಹಾಕಬೇಕು. ಇವಾಗ ರೊಟ್ಟಿ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಬಂದಿದ್ದು ಕಾಣಿಸಿರ್ಬೇಕು ನಿಮಗೆ. ಆ ಥರ ಬಂದಾಗ ರೊಟ್ಟಿನ ಮಗ್ಚಬೇಕು. ನೋಡಿ, ಇದಕ್ಕೆ ಏನು ಚುಂಚಲ್ಕ ಬೇಕು ಅಂತಿಲ್ಲ, ಹೀಗೆ ಕೈಯಿಂದನೇ ರೊಟ್ಟಿ ತಿರುಗಿಸ್ತಾ ತಿರುಗಿಸ್ತಾ ರೊಟ್ಟಿನ ಬೇಯಿಸ್ಕೋಬೋದು, ಸುಟ್ಕೋಬೋದು. ನೋಡಿ, ಇವಾಗ ಒಂದು ಬಟ್ಟೆಯಿಂದ ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಉಬ್ಬಿ ಬಂದಿದೆ ಅಂತ.
ತುಂಬ ಸಾಫ್ಟಾಗಿ ಬಂದಿತ್ತು ರೊಟ್ಟಿ ಮಾತ್ರ. ರೊಟ್ಟಿಗೆ ಇವರು ಬೀನ್ಸ್, ಕ್ಯಾರೆಟ್, ಬಟಾಣಿ ಎಲ್ಲ ಹಾಕಿ ಪಲ್ಯ ಮಾಡಿದ್ದಾರೆ. ಸೂಪರಾದ ಆಲೂಗಡ್ಡೆನೂ ಸೇರಿಸಿದ್ದಾರೆ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ರೊಟ್ಟಿ, ಪಲ್ಯ ಹಾಗೂ ಚಟ್ನಿ ಪುಡಿ. ಬೇಕಾದರೆ ನೀವು ಮೊಸರು ಸಹ ಸೇರಿಸ್ಕೊಂಡು ತಿನ್ಬೋದು. ಫ್ರೆಂಡ್ಸ್, ಪರ್ಫೆಕ್ಟಾಗಿ ರೊಟ್ಟಿ ಮಾಡುವಂಥ ವಿಧಾನನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. Bye bye, take care, thank you for watching.